ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂತ ಅಂದ್ಕೊಂಡೇವಿ. ನಾವು ಕೂಡ ಸೂಪರ್ ಆಗಿದ್ದೇವೆ ರೀ. ಇವತ್ತು ನಾವು ಸಾಯಂಕಾಲ ವಾಕಿಂಗ್ ಹೋಗ್ಬೇಕಂತೇಳಿ ಹೊಂಟಿದ್ದು ರೀ. ವಾಕಿಂಗ್ಗೆ ಆದಷ್ಟು ನಾವು ಒಂದು ಸ್ವಲ್ಪ ವಾಕ್ ಮಾಡಿ ಮನೆ ಅಂದ್ರೆ ಹುಡುಗಿ ಇಲ್ಲದೆ ಇಲ್ಲಾಗ ಫುಲ್ ವಾಕ್ ಮಾಡ್ತಾನೆ ರೀ. ಮತ್ತು ಮಕ್ಳ ಜೊತೆ ಹೋದಾಗ ಒಂದು ಸ್ವಲ್ಪ ಏನು ಮಾಡ್ತಾನಂದ್ರೆ ಕುಂದಿರ್ತೇವೆ ರೀ ಹೊಲದಾಗ. ಹೊಲದಾಗ ಕುಂದ್ರೋದ್ರಿಂದ ನೋಡಿರಿ, ನೀವು ಹೊಲ್ದಾಗ ಕೆಲಸ ಮಾಡೋರಿಗೆ ಯಾವುದೇ ಬಿ ಪಿ ಶುಗರ್ ಇರೋದಿಲ್ಲ ರೀ ಅವ್ರು. ಯಾಕಂತಂದ್ರೆ ಹೊಲದಾಗ ಅಡ್ಡಾಡೋದ್ರಿಂದ, ನಾವು ಬರಗಾಲೇ ಅಡ್ಡಾಡೋದ್ರಿಂದ ನಮಗೆ ಮ್ಯಾಗ್ನೆಟಿಕ್ ಪವರ್ ಬರ್ತೈತಿ. ಅದಕ್ಕಾಗಿ ಮೊದ್ಲಿನ ಮಂದಿಗೆ ನೋಡಿರಿ, ಬಿ ಪಿ ಇಲ್ಲ ಶುಗರ್ ಇರೋದಿಲ್ಲ ರೀ ಅವ್ರಿಗೆ. ಯಾಕಂದ್ರೆ ಹೊಲ್ದಾಗ ಕೆಲಸ ಮಾಡ್ತಾರೆ. ಮತ್ತು ಏನಂತಂದ್ರೆ ಈ ಲಾಗದೊಳಗೆ ರೀ ನಾವು ಊರಿಗೆ ಹೊಂಟೇವಿ ರೀ, ಎಲ್ಲಿ ಹೊಂಟೇವಿ ಏನಂತೇಳಿ ಮುಂದೆ ಲಾಗ್ ಬರ್ತೈತಿ ಅಂತ ಕಂಟಿನ್ಯೂ ನೋಡಿರಿ. ಅದೇ ರೀತಿ ನಮ್ಮ ಚಾನಲ್ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್, ಶೇರ, ಕಾಮೆಂಟ್ ಮಾಡಿರಿ. ಇಲ್ಲಿ ನೋಡಿರಿ, ಇದ್ರಿಗೆ ಅಂಟೀರಿ, ನಾನು, ನನ್ನ ಮಗಳು ಮತ್ತು ಅಲ್ಲಿ ಪಕ್ಕದ ಮನೆ ಹುಡುಗಿ ಎಲ್ಲರೂ ಕೂಡ ವಾಕ್ ಹೋಗಿದ್ದು. ವಾಕ್ ಹೋಗಿ ಅಲ್ಲೇ ಕುಂತಿದ್ದು ರೀ. ಆ ರಾಕಿ ಒಂದು ನಮ್ದು ಬಾಡಿ ಗಾರ್ಡ್ ಇದ್ದಂಗೆ. ನಾವು ಎಲ್ಲಿ ಹೋದರೂ ಬರ್ತೈತೆ ರೀ, ಅಂಗಡಿಗೆ ಹೋದರೂ ಬರ್ತೈತಿ. ಈ ಅಂಟಿ ಜೊತೆನೂ ಬೆನ್ನು ಹತ್ತೈತಿ, ನಮ್ಮ ಜೊತೆನೂ ಬೆನ್ನು ಹತ್ತೈತಿ. ಅಂಟಿ ಊರಿಗೆ ಹೋಗಿರ್ತಾರೆ ಅವ್ರ ತವ್ರ ಮನೆಗೆ. ಅವ್ರ ಜೊತೆ ಬಸ್ನ್ಯಾಗ ಹತ್ತಿ ಹೋಗತ್ರ ಅದ ಅದ ಕಂಡಕ್ಟ್ರದು ಬೈತಿರ್ತಾರೆ, ಇಳಿಸ್ರಿ ಅದನ್ನು, ಅದನ್ನ ಯಾಕೆ ಕರ್ಕೊಂಬರತ್ರಿ ಅಂದ್ರೆ. ಏನು ನಾವು ಎಷ್ಟು ತಪ್ಪಿಸ್ಕೊಂಡು ಹೋಗ್ತೇವೆ ಅಂದರೂ ರೀ, ಇನ್ನೂ ಒಂದು ಸ್ವಲ್ಪ ದೂರ ವಾಕಿಂಗ್ ಹೋಗ್ಬೇಕು ಅನ್ನತ್ತಿದ್ದು ರೀ. ಆದ್ರೆ ಆ ನಾಯಿ ಏನು ಮಾಡ್ತೀವಿ, ಇನ್ನೊಂದು ನಾಯಿಗೆ, ಆ ಕುರುಬರ ನಾಯಿಗೆ ಜಗಳ ಹಚ್ಬಿಡ್ತೀವಿ. ಎಲ್ಲಿದಂತೆ ವಾಪಸ್ ಬಂದು ಕೂತಿದ್ರು. ಇಲ್ಲಿ ನೋಡ್ರಿ, ನಮ್ಮ ಕಡೆ ಬನ್ವಿ ಇದು ಹಿಂಗೆ ಹೊಡ್ತಾರೆ ನೋಡ್ರಿ. ಬನ್ವಿ ಅಂದ್ರೆ ಏನ, ಕಣ್ಕಿಗಳೆಲ್ಲ ಕೂಡಿಸಿ ಹೊಟ್ಟ ಕಣಿಕಿ ಎಲ್ಲ ಹಿಂಗೆ ಇಟ್ಟಿರ್ತಾರೆ. ಮಕ್ಕಳು ಹಿಂಗೆ ಕಾಣತದ ಅದು ಬನ್ವಿ ನೋಡ್ರಿ, ಕಣಿಕಿ ಬನ್ವಿ. ಈಚೆ ಕಡೆ ಹೊಟ್ಟಿನ ಬನ್ವಿ ಐತಿ. ನಮ್ಮ ಹಳ್ಳಿ ಒಳಗೆ ಇವೆಲ್ಲ ನೋಡಕ್ಕೆ ಸಿಗ್ತಾವ್ರಿ. ಇಲ್ಲೇ ಹಾಕಿ ಇಲ್ಲೇನಂತಂದ್ರೆ ಜೋಳ ಹಾಕ್ಯಾರ ನೋಡ್ರಿ, ಜೋಳ ಮತ್ತು ಅಲಸಂದೆ ಹಾಕ್ಯಾರಂತ. ನಾವು ಈ ಕಡೆ ದಂಡಿ ಕುಂತಿದ್ದು ರೀ. ಹೊಲ್ದಾಗ ಒಳಗೆ ಒಳಗೆ ಹೋಗಿ ಹೊಲ್ದಾಗ ಕುಂತಿಲ್ಲ, ಲಾಸ್ಟ್ನಾಗ ದಂಡಿ ಕುಂತಿದ್ದು. ಪೀಕ್ ಹಾಳಾಕತ್ರಿ ಒಳಗೆ ಹೋಗಿ ಕುಂತ್ರ, ಅದಕ್ಕೆ ಹೊರಗಡೆ ಕುಂತಿದ್ದು. ಇಲ್ಲೇ ಮಕ್ಕಳು ಕೂಡ ಆಟ ಆಡಾಕೊಂತ ಆಡತ್ತಿದ್ರು ಹುಡುಗರು. ಅದಕ್ಕಾಗಿ ಅವ್ರ ಜೊತೆನ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೇಕಂತೇಳಿ ಹೋಗಿ ಕುಂತಿದ್ದು. ಮತ್ತು ಸಾಯಂಕಾಲ ಮತ್ತು ವಾಪಸ್ ಮನೆಗೆ ಬಂದ್ರು. ಇದ್ರಿಗೆ ಅಂಟಿ, ಇನ್ನೊಬ್ರು ಅಂಟಿ ನೆಲ್ ಇದನ್ನು ಏನಂದ್ರೆ ನೇರಳೆ ಹಣ್ಣು ಕೊಟ್ಟರು. ಆ ನೇರಳೆ ಹಣ್ಣನ್ನು ತೊಳೆದ ಒಂದು ಸ್ವಲ್ಪ ಸಾಲ್ಟ್ ಹಾಕಿ ತಿನ್ನತ್ತಿದ್ದು ನೋಡಿರಿ. ಇದನ್ನು ಶುಗರ್ ಇದ್ದವರು ಆಲ್ಮೋಸ್ಟ್ ಆಲ್ ಜಾಸ್ತಿ ತಿನ್ಬೇಕಂತೆ. ಮತ್ತು ಬೆಳಗಿನ ಮಾರ್ನಿಂಗ್ ರುಟೀನ ಚಾಲೂ ಆಯ್ತು ನಮ್ದು. ಏನಂತಂದ್ರೆ ಅಜ್ಜಿಗೆ ನೈಟ ಫೋನ್ ಹಚ್ಚಿದಾಗ ಆರಾಮಿಲ್ಲ ಅಂತಂದರು. ಆರಾಮಿಲ್ಲ ಅಂತಂದರು. ಇನ್ನು ಇವ್ರ ಯಜಮಾನ್ರಟ್ಟ ಹೊಂಟಿರು, ನಾವಾರ ಏನು ಮಾಡೋದು ಮನ್ಯಾಗ ಹೋಗುಂತು ಅಂತೇಳಿ ನಾನು ಇಲ್ಲೇ ಹೆಸ್ರು ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ ಮತ್ತು ಹತ್ತು ಹನ್ನೆರಡು ರೊಟ್ಟಿ ಮಾಡೀನಿ ರೀ. ನಾವು ನಾಷ್ಟ ಏನು ಮಾಡೋಕೆ ಹೋಗಲಿಲ್ಲ. ಯಾಕಂತಂದ್ರೆ ರೊಟ್ಟಿನ ಒಂದೊಂದು ತಿಂದು ಹೋದ್ರಾತು ಅಂಥೇಳಿ, ಅಲ್ಲೇ ಉಳ್ಕಿದ ಅಡುಗೆ ಎಲ್ಲ ಕಟ್ಕೊಂಡು ಹೋದ್ರಾತು ಅಂಥೇಳಿ ಮಾಡಿದ್ದು ರೀ. ಅದಕ್ಕೆ ಅಡುಗೆ ನೋಡ್ರಿ, ಇಲ್ಲೇ ಒಂದು ಹತ್ತು ಹನ್ನೆರಡು ರೊಟ್ಟಿ ಮಾಡೇನ. ನಾ ಫಸ್ಟ್ನೇಕೆ ನಾ ಏನಲ್ರಿ, ಏನೇ ಮಾಡ್ರು ಅದು ಖಾರ ಆಗಲಿ ಉಪ್ಪಾಗಲಿ, ಒಬ್ಬೊಬ್ರು ಖಾರದ ನೈವೇದ್ಯ ಹಿಡೀರಿ ಅಂತಾರು, ಆದ್ರೆ ನಮ್ಮ ಕಡೆ ಏನು ಮಾಡ್ತಾರೆ, ಏನೋ ಅಡುಗೆ ಮಾಡ್ರು ದೇವ್ರನ್ನ ನೆನೆಸಿ ನೈವೇದ್ಯ ಮಾಡಿ ಮುಂದಿನ ಊಟ ನಮ್ಮ ಚಾಲೂ ಆಗ್ತೈತಿ. ಹಾಗಾಗಿ ಇಲ್ಲೇ ನಾನು ಒಣಕ್ಕೆ ಒಂದು ಸಣ್ಣ ರೊಟ್ಟಿ ಆಗಿತ್ತು, ದಪಾಟಿ ಅಂತವಲ್ರಿ, ಆ ಸಣ್ಣ ರೊಟ್ಟಿ ತೆಗೆದ ಇಟ್ಟು ಇನ್ನು ಎಲ್ಲ ಅಡ್ಗೆ ಕಟ್ಕೊತಿದ್ನಿ. ಇಲ್ಲೇ ಅಡ್ಗೆ ಕಟ್ಕೊಂಡ ಇಲ್ಲಿ ನೋಡ್ರಿ, ಇದು ನಮ್ಮ ಮುರುಗೋಡು ರಸ್ತೆ, ಬೈಲಹೊಂಗಲ ಮುರುಗೋಡು ರಸ್ತೆ. ನಾವು ಇಲ್ಲೇ ಹನ್ನೆರಡು ಅಂದ್ರೆ ಹನ್ನೊಂದುವರೆ ಬಸ್ಸಿಗೆ ಹತ್ತಿದ್ದು, ಅದು ಹನ್ನೆರಡು ಗಂಟೆಗೆ ಬಿಡ್ತೈತಿ. ಆಮೇಲೆ ಬಸ್ ಹತ್ತಿದವ್ರಿ, ಬಸ್ ಇಳಿದು ಮತ್ತೆ ಇಲ್ಲಿ ಕುಂತು ಬಸ್ಸನ್ನ ಡೈರೆಕ್ಟ್ ಹೊಂಟಿದ್ದು ರೀ. ಇದು ಮುರುಗೋಡು ರೀ. ಇಲ್ಲೇ ನಾವು ಬಸ್ ನಮ್ದು ಇದು ರೊಟೇಷನ್ ಮ್ಯಾಗ ಹಾದ ನಮ್ಮ ಊರಿಗೆ ಹೋಗದ್ರಿ, ಅಜ್ಜಿ ಊರಿಗೆ. ಅದೇ ರೀತಿ ಯಾಕೆ ಇಳಿದು ಅನ್ನೋದು ಮುಂದಿನ ವ್ಲಾಗ್ನಾಗ ಹೇಳ್ತೀವಿ. ಇಲ್ಲೇ ನಮ್ಮ ಮಾಮಾರ್ದ ಯರಗಟ್ಟಿ ಒಳಗೆ ಒಂದು ಕೋಚಿಂಗ್ ಕ್ಲಾಸ್ ಐತ್ರಿ, ನಮ್ಮ ಅಕ್ಕ ಅವ್ರ ಗಂಡದ್ದು. ಅದಕ್ಕೆ ಯಾರು ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಮಕ್ಕಳನ್ನ ಇಡ್ರಿ. ಮತ್ತು ಅಂದ್ರೆ ಬಿಲ್ಡಿಂಗ್ ಒಳಗೆ ಐತಿ. ಒಬ್ರು ಅಡ್ಗೆ ಮಾಡೋರಂದ್ರೆ ಎಲ್ಲಿಂದ ಅಡುಗೆ ಅಂದ್ರೆ ಮದ್ವೆ ಫಂಕ್ಷನ್ ಅಡುಗೆ ಮಾಡ್ತಾರೆ ಅಂಥವ್ರು ಒಬ್ರು ಕುಕ್ ಅದಾರು. ಈಗ ನಲ್ವತ್ತು ಮೂವತ್ತೈದೇನು ಹುಡುಗರ್ದ ಅಂತ, ಮೂವತ್ತೈದಲ್ಲ ಮೂವತ್ತು ಹುಡುಗರ್ದ ಅಂತ್ರಿ. ಅದಕ್ಕೆ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಅವ್ರ ನಂಬರ್ ಐತಿ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿರಿ. ಮತ್ತು ಪ್ರತಿ ಇಲ್ಲ ಅಂತಂದರೂ ವರ್ಷಕ್ಕೆ ಒಂದು ಏಳೆಂಟು ಹುಡುಗರನ್ನ ವಿಜಯಪುರ ಸೈನಿಕ್ ಸ್ಕೂಲ್, ಕಿತ್ತೂರು ಸೈನಿಕ್ ಸ್ಕೂಲ, ಆದರ್ಶ ಸ್ಕೂಲ, ಸಂಗೊಳ್ಳಿ ರಾಯಣ್ಣ ಸ್ಕೂಲ ಎಲ್ಲ ಕಡೆ ಸೆಲೆಕ್ಷನ್ ಆಗಿರ್ತಾವೆ. ಲಿಮಿಟೆಡ್ ಹುಡುಗರು ಇರ್ತಾವೆ. ಅದಕ್ಕೆ ಇಂಟ್ರೆಸ್ಟ್ ಇದ್ರೆ ನೀವು ಕೂಡ ಏನು ಮಾಡಿರಿ, ಈ ನಂಬರ್ ಕಾಣತತ್ತಲ್ರಿ, ಆ ನಂಬರ್ಗೆ ಕಾಲ್ ಮಾಡಿರಿ. ನೈನ್ ಫೋರ್ ಒನ್ ಐತೆ ನೋಡಿ ಲಾಸ್ಟ್ ನಂಬರ್, ಆ ನಂಬರ್ಗೆ ಕಾಲ್ ಮಾಡಿರಿ. ಇದು ಯರಗಟ್ಟಿ ಐತ್ರಿ. ಯರಗಟ್ಟಿ ಸುತ್ತಮುತ್ತ ಯಾರ್ಯಾರು ಪಾಲಕರು ಇದ್ರೆ ಹೋಗಿ ಭೇಟಿ ಆಗ್ರಿ. ಚಲೋ ಐತಿ ಸ್ಕೂಲ್ ರೀ. ಆನಂತರ ಹುಡುಗರ್ಸ್ ಕೂಡ ಸೆಲೆಕ್ಷನ್ ಆಕಾವು. ಮತ್ತು ಇನ್ನೊಂದು, ನಿಮ್ಗೆ ಸೆಲೆಕ್ಷನ್ ಆಗಲಿಲ್ಲ ಅಂದ್ರೆ ಬೆನಿಫಿಟ್ ಏನಂದ್ರೆ ಹುಡುಗರಿಗೆ ಮ್ಯಾಥ್ಸ್ ಫುಲ್ ಇದು ಅಂದ್ರೆ ಹುಡುಗರು ಅಷ್ಟು ಶಾರ್ಪ್ ಆಕಾವ್ರಿ. ಟ್ರೈ ಮಾಡಿ ನೋಡಿರಿ.